ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಹತ್ತನೇ ತರಗತಿಯ ಕನ್ನಡ ಭಾಷಾ ವಿಷಯವಾದಂತಹ yuddha ಅನ್ನುವಂತಹ ಗದ್ಯ ಭಾಗದ ಸಂಪೂರ್ಣವಾದಂತಹ ಸಾರಾಂಶವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarviedusanskar. ಈ ಒಂದು ಗದ್ಯ ಭಾಗವನ್ನ ನಿಮ್ಮ ಎಲ್ಲ ಹತ್ತನೇ ತರಗತಿಯ ನಿಮ್ಮ ಎಲ್ಲ ಗೆಳೆಯ ಗೆಳತಿಯರಿಗೂ ಕೂಡ ಹಾಗೆ ಕನ್ನಡ ಮಾಧ್ಯಮದವರಿಗೂ ಕೂಡ ಈ ಒಂದು ವಿಡಿಯೋವನ್ನ ಕಳಿಸ್ಕೊಡಿ ಅಂತ ಹೇಳ್ತಾ, ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾ ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಐಕಾನ್ಗಳನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಯುದ್ಧದ ಒಂದು ಗದ್ಯ ಭಾಗದ ಸಂಪೂರ್ಣವಾದಂತಹ ಸಾರಾಂಶವನ್ನ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಲೇಖಕಿಯಾದ ಸಾರಾ ಅಬೂಬಕರ್ ಅವರ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ yuddha ಗದ್ಯದ ಸಂಪೂರ್ಣವಾದಂತಹ ಸಾರಾಂಶದ ಜೊತೆಗೆ ಪ್ರಶ್ನೆಗಳು ಯಾವ್ಯಾವ್ದು ಬರುತ್ತೆ, ಹಾಗೆ ಅದರ ಉತ್ತರಗಳು ಸಂದರ್ಭ ಸಹಿತ ವಿವರಿಸಿ, ಹಾಗೆ ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಗದ್ಯ ಭಾಗದಲ್ಲಿ ಏನೇನಿದೆ, ಯಾವ ಯಾವ ವಿಚಾರಗಳಿದೆ yuddha ಅನ್ನುವಂತಹ ಗದ್ಯ ಭಾಗದ ಬಗ್ಗೆ ತಿಳ್ಕೊಳ್ಳೋಣ. ಡಾಕ್ಟರ್, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಕೂಡ ಸಾಧ್ಯವಾಗ್ತಾ ಇಲ್ಲ. ಎಲ್ಲಾದ್ರೂ ಹೇಗಾದ್ರೂ ಇಳಿಯೋಣ ಅಂತಂದ್ರೆ ಈ ಕತ್ತಲೆಯಲ್ಲಿ ಏನು ಕಾಣಿಸ್ತಾ ಇಲ್ವಲ್ಲ, ಈ ರೀತಿಯಾಗಿ ವಿಮಾನದ ಪೈಲಟ್ ಹೇಳ್ತಾನೆ. ವಿಮಾನದ ಪೈಲಟ್ ಹೇಳ್ತಾ ಇದ್ದಾನೆ, ಏನಂತ ಹೇಳ್ತಾ ಇದ್ದಾನಪ್ಪ ಅಂತಂದ್ರೆ, ಡಾಕ್ಟರ್ ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇಲ್ಲ, ಗ್ರೌಂಡಿನೊಡನೆ ಸಂಪರ್ಕವನ್ನ ಬೆಳೆಸೋಣ ಅಂತಂದ್ರೆ ಸಾಧ್ಯನೇ ಆಗ್ತಾ ಇಲ್ಲ. ಅರೆ, ಎಲ್ಲಾದ್ರೂ ಎಲ್ಲಾದ್ರೂ ಇಳಿಯೋಣ ಅಂತಂದ್ರೆ ಈ ಕತ್ತಲೆಯಲ್ಲಿ ಏನು ಕಾಣಿಸ್ತಾನೆ ಇಲ್ವಲ್ಲ, ಈ ರೀತಿಯಾಗಿ ಪೈಲಟ್ ಹೇಳ್ತಾನೆ. ಆಗ ಅರೆ, ಇದು ನಮ್ಮ ಪ್ರದೇಶವೇ ಅಥವಾ ವೈರಿಗಳ ಪ್ರದೇಶವೇ? ಅರೆ, ಯಾವುದು ಕೂಡ ಗೊತ್ತಾಗ್ತಾ ಇಲ್ವಲ್ಲ, ಹೇಗಾದ್ರೂ ನೆಲ ಮುಟ್ಟಿದ್ರೆ ಸಾಕಾಗಿತ್ತು ಅಂತ ಹೇಳ್ತಾ ರಾಹಿಲ್ ತನ್ನ ಕೈಯಲ್ಲಿದ್ದ ಔಷಧ ಮತ್ತು ತುರ್ತು ಪರಿಸ್ಥಿತಿಗೆ ಬೇಕಾದಂತಹ ಶಸ್ತ್ರ ಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನ ಇನ್ನಷ್ಟು ಭದ್ರವಾಗಿ ಇಟ್ಕೊಳ್ತಾನೆ. ರಾಹಿಲ್ ಹೇಳ್ತಾ ಇದ್ದಾನೆ, ಇದು ನಿಜವಾಗ್ಲೂ ಕೂಡ ನಮ್ಮ ಪ್ರದೇಶನ ಅಥವಾ ವೈರಿಗಳ ಪ್ರದೇಶನ ಗೊತ್ತಾಗ್ತಾನೆ ಇಲ್ವಲ್ಲ, ಅಪ್ಪ ಹೇಗಾದ್ರೂ ಕೂಡ ನೆಲ ಮುಟ್ಟಿದ್ರೆ ಸಾಕು ಅಂತ ಅನ್ಕೊಂಡು ರಾಹಿಲ್ ತನ್ನ ಕೈಯಲ್ಲಿ ಇದ್ದಂತಹ ತುರ್ತು ಚಿಕಿತ್ಸಾ ಪೆಟ್ಟಿಗೆಯನ್ನ ರೆಡಿ ಮಾಡ್ಕೊಳ್ತಾನೆ, ಭದ್ರ ಮಾಡ್ಕೊಳ್ತಾನೆ. ಅಷ್ಟರಲ್ಲಿ ವಿಮಾನ ಭಯಂಕರವಾಗಿ ಸ್ಫೋಟಿಸುತ್ತೆ. ಯಾವಾಗ ವಿಮಾನ ಭಯಂಕರವಾಗಿ ಸ್ಫೋಟಿಸುತ್ತೋ ಆಗ ಆ ವಿಮಾನ ನೂರು ಹೋಳುಗಳಾಗಿ ಚೆದುರು ಬಿಡುತ್ತೆ. ನಂತರ ಯಾವಾಗ ವಿಮಾನ ನೂರು ಹೋಳುಗಳಾಗಿ ಚೆದುರು ಬಿಡುತ್ತೋ ಆ ವಿಮಾನ ಒಂದು ನೀರಿನ ಆಳದಲ್ಲಿ ಬಂದು ಬಿದ್ದು ಹೋಗಿದೆ, ನೀರಿನ ಒಳಗಡೆ ಬಂದು ಬಿದ್ದು ಹೋಗಿದೆ. ಸರಿ, ಎಚ್ಚರಗೊಳ್ತಾನೆ. ನೀರಿನ ಆಳದಲ್ಲಿ ಬಿದ್ದಿದ್ದಂತಹ ರಾಹಿಲ್ ಎಚ್ಚರಗೊಂಡು ಕಷ್ಟಪಟ್ಟು ಮೇಲೆ ಬರ್ತಾನೆ. ಈ ರಾಹಿಲ್ ಯಾರಪ್ಪ ಅಂತಂದ್ರೆ ಈತ ಒಬ್ಬ ವೈದ್ಯಾಧಿಕಾರಿ, ವೈದ್ಯ, ಡಾಕ್ಟರ್ ಅಂತನೂ ಕೂಡ ಹೇಳ್ತೀವಿ. ಒಂದು ಕಾಲನ್ನ ಅಲುಸ ಅಲುಗಾಡಿಸೋದಿಕ್ಕೆ ಆಗ್ತಾ ಇಲ್ಲ, ಆದ್ರೂ ಕೂಡ ನೀರಿನೊಳಗಡೆ ಬಿದ್ದಿದ್ದಾನೆ. ಹೇಗೋ ಈಜ್ಕೊಂಡು ಈಜುಕೊಂಡು ಬರ್ತಾ ಇದ್ದಾನೆ. ಅವನಿಗೆ ಅನ್ನಿಸ್ತಾ ಇದೆ, ಅರೆ ನಾನು ತೀರದ ಕಡೆಗೆ ಹೋಗ್ತಾ ಇದ್ದಾನಾ ಅಥವಾ ಸಾಗರದ ಕಡೆಗೆ ಮತ್ತೆ ಹೋಗ್ತಾ ಇದ್ದೀನಾ? ಸಾಗರದ ಒಳಗಡೆ ಬಿದ್ದುಬಿಟ್ಟಿದ್ದಾನೆ. ವಿಮಾನ ಏನು ಸಿಡಿದು ಹೋಳಾಗಿ ನೂರು ಹೋಳುಗಳಾಗಿ ಅಲ್ಲಿ ಸಾಗರದೊಳಗಡೆ ಬಿದ್ದು ಹೋಗಿದೆ ಆ ವಿಮಾನ. ಆದ್ರೆ ಆ ವಿಮಾನ ಯಾವಾಗ ಬಿತ್ತೋ ಆಗ ಆ ನೀರಿನ ಒಳಗಡೆಯಿಂದನೂ ಕೂಡ, ಸಾಗರದ ಒಳಗಡೆಯಿಂದನೂ ಕೂಡ ಈಜ್ಕೊಂಡು ಹೇಗೋ ಈಜೊಡ್ಕೊಂಡು ಬರ್ತಾ ಇದ್ದಾನೆ. ಆದ್ರೆ ಬರ್ತಾ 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 ತಾನು ದಡವನ್ನ ಸೇರ್ತಾ ಇದ್ದೀನಾ ಅಥವಾ ಸಾಗರದ ಒಳಗಡೆ ಹೋಗ್ತಾ ಇದ್ದೀನಾ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಸರಿ, ಸೈನಿಕನ ಉಡುಪಿನಲ್ಲಿ ಈಜಲು ಬಹಳ ತೊಂದರೆ ಆಗ್ತಾ ಇದೆ. ಆತ ಸೈನಿಕ ಉಡುಪನ್ನ ತೊಟ್ಟಿದ್ದಾನೆ, ಆದ್ರೆ ತುಂಬಾನೇ ತೊಂದರೆ ಆಗ್ತಾ ಇದೆ, ಬಹಳ ಬಹಳ ತೊಂದರೆ ಆಗ್ತಾ ಇದೆ. ಬಹಳ ಹೊತ್ತು ಈಜ್ತಾನೆ. ಎಲ್ಲಿ ತನಕ ಈಜೋದಕ್ಕೆ ಸಾಧ್ಯ ಹೇಳಿ ಮಕ್ಕಳೇ? ಶಕ್ತಿ ಇರೋ ತನಕ ಈಜ್ತೀವಿ, ಶಕ್ತಿ ಏನಾದ್ರು ಕುಂದು ಕುಂದು ಹೋಯ್ತು, ಕಡಿಮೆ ಆಯ್ತು ಅಂತಂದ್ರೆ ಅಲ್ಲೇ ಮುಳುಗಿ ಸಾಯ್ತೀವಿ. ಆದ್ರೆ ಬಹಳ ಹೊತ್ತು ಈಜಿ ಕೈ ಸೋತು ಇನ್ನೇನು ಮುಳುಗ್ಬೇಕು ಅಂತ ಅನ್ನುವಂತಹ ಸಂದರ್ಭದಲ್ಲಿ ಕೊನೆಯ ಬಾರಿ ತಲೆಯನ್ನ ಎತ್ತಿ ನೋಡ್ತಾನೆ. ತಲೆ ಎತ್ತಿದಾಗ ಕಣ್ಣು ಕೋರೈಸುವಂತಹ ಮಿಂಚು ಸಮೀಪದಲ್ಲೇ ಬಂದ ಹಾಗೆ ಹೋಗುತ್ತೆ ಮಿಂಚು. ಕಿವಿಗಳ ಚಿಕ್ಕುವ ಗುಡುಗೊಂದು ಹಿಂಬಾಲಿಸುತ್ತೆ. ಕಿವಿಗಳ ಚಿಕ್ಕುವ ಅಂತಂದ್ರೆ ಕರ್ಕಶವಾದಂತಹ ಶಬ್ದ ಅವನನ್ನ ಹಿಂಬಾಲಿಸ್ತಾ ಇದೆ. ನಂತರ ತೀರ ಕಣ್ಣಿಗೆ ಬಿದ್ದೊಡನೆ ರಾಹಿಲನ ದೇಹದಲ್ಲಿ ಹೊಸ ರಕ್ತ ಸಂಚಾರವಾದಂತಾಗಿ ತನ್ನೆಲ್ಲ ಶಕ್ತಿಯನ್ನ ಒಟ್ಟುಗೂಡಿಸಿ ಬಲವಾಗಿ ಎರಡು ಕೈಗಳನ್ನ ನೀರನ್ನ ಹಿಂದಕ್ಕೆ ತಳ್ತಾ ದಡ ಸೇರಿ ದೀರ್ಘವಾದ ನಿಟ್ಟುಸಿರನ್ನ ಬಿಡ್ತಾನೆ. ಒಂದು ಮಿಂಚು ಬರುತ್ತೆ, ಆ ಮಿಂಚಿನಲ್ಲಿ ದಡ ಕಾಣಿಸುತ್ತೆ ರಾಹಿಲನಿಗೆ. ಆಗ ತನ್ನ ಎಲ್ಲ ಶಕ್ತಿಯನ್ನ ಒಟ್ಟುಗೂಡಿಸಿ ಈಜ್ಕೊಂಡು ದಡಕ್ಕೆ ಬರ್ತಾನೆ. ಆದ್ರೆ ಈ ನೆಲ ಯಾರಿಗೆ ಸೇರಿದ್ದು? ತನ್ನನ್ನು ಹಿಡಿದು ಕೊಲ್ಲುವವರಿಗೋ ಅಥವಾ ನನ್ನನ್ನು ಬದುಕಿಸಿ ರಕ್ಷಣೆ ನೀಡುವವರಿಗೋ? ಅರೆ, ಈ ನೆಲ ಯಾರಿಗೆ ಸೇರಿದ್ದು? ನನ್ನನ್ನ ಬದುಕಿಸಿ ರಕ್ಷಿಸುವವರಿಗೋ ಅಥವಾ ನನ್ನ ಶತ್ರುಗಳಿಗೆ ಸೇರಿದ್ದಂತಹ ಈ ನೆಲ ಯಾವುದಿರ್ಬೋದು ಅಂತ ಯೋಚನೆಯನ್ನ ಮಾಡ್ತಾ ಇದ್ದಾನೆ ರಾಹಿಲ್. ಆತ ಎದ್ದು ನಿಲ್ಲೋದಿಕ್ಕೆ ಪ್ರಯತ್ನ ಪಡ್ತಾನೆ, ಆಗ್ತಾ ಇಲ್ಲ. ಒಂದು ಕಾಲು ಅಸಾಧ್ಯ ನೋವಿನಿಂದ ತತ್ತರಿಸ್ತಾ ಇದ್ದಾನೆ. ಆತ ಅಲ್ಲೇ ಕುಸಿದು ಕುಳಿತುಕೊಳ್ತಾನೆ. ಆತ ಅಲ್ಲೇ ಕುಸಿದು ಕುಳಿತುಕೊಳ್ತಾನೆ. ಈವರೆಗೆ ಈಜಿದ್ದೇ ಅದ್ಭುತವೆನಿಸಿತು. ಈವರೆಗೂ ಕೂಡ ಆತ ಈಜಿದ್ದೇ ಅದ್ಭುತ ಅಂತ ಅನ್ಸುತ್ತೆ. ಮುಂದೇನು? ಮಿಂಚು ಮತ್ತೊಮ್ಮೆ ಮಿಂಚಿತು. ಮತ್ತೆ ಮತ್ತೊಮ್ಮೆ ಆ ಮಿಂಚು ಬರುತ್ತೆ. ಆ ಬೆಳಕಿನಲ್ಲಿ ಕಣ್ಣಿಗೆ ಬಿತ್ತು ಸಾಮಾನ್ಯವಾದದೊಂದು ಒಂಟಿ ಮನೆ. ಆ ರಾಹಿಲ್ ಈಜ್ಕೊಂಡು ಹೇಗೋ ದಡಕ್ಕೆ ಬಂದಿದ್ದಾನೆ. ಮಿಂಚು ಒಂದು ಮಿಂಚುತ್ತೆ. ಯಾವಾಗ ಮಿಂಚು ಒಂದು ಮಿಂಚುತ್ತೋ ಆಗ ಆ ಮಿಂಚಿನಲ್ಲಿ ಒಂದು ಒಂಟಿ ಮನೆ ಕಾಣಿಸುತ್ತೆ. ಒಂದು ಸಿಂಗಲ್ ಮನೆ, ಒಂದು ಒಂಟಿ ಮನೆ ಕಾಣಿಸುತ್ತೆ. ಆಗ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಸುರಿತಾ ಇರುವಂತಹ ಸಂದರ್ಭದಲ್ಲಿ ಈ ಮಳೆಯಿಂದ ನಾನು ಮೊದಲು ರಕ್ಷಣೆಯನ್ನ ಪಡ್ಕೊಳ್ಬೇಕು, ಮುರಿದು ಹೋದ ಕಾಲಿನ ಆರೈಕೆ ಹಾಕಬೇಕು. ನೋಡಿ ಮಕ್ಕಳೇ, ಒಂದು ಕಾಲು ಮುರಿದೋಗಿದೆ, ಒಂದು ಕಾಲು ಮುರಿದೋಗಿದೆ. ಆಗ ತಾನು ನನ್ನ ರಕ್ಷಣೆಯನ್ನ ಮಾಡ್ಕೊಳ್ಬೇಕು, ನನ್ನ ಮುರಿದು ಹೋದಂತಹ ಕಾಲು ಸ್ವಲ್ಪ ಆರೈಕೆ ಆಗಬೇಕು ಅಂತ ಅನ್ಕೊಂಡು ಆತ ಕತ್ತಲಲ್ಲೇ ತೆವಳತೊಡಗಿದ. ಕತ್ತಲಲ್ಲೇ ತೆವಳ್ತಾ ಇದ್ದಾನೆ, ತೆವಳ್ತಾ ಇದ್ದಾನೆ, ತೆವಳ್ಕೊಳ್ತಾ ತೆವಳ್ಕೊಳ್ತಾ ಒಂದಷ್ಟು ದೂರ ಚಲಿಸಿದ್ದನೋ ಇಲ್ವೋ, ಮಹಿಳೆಯೊಬ್ಬಳ ಆರ್ತನಾದ ಕಿರ್ಚ್ಕೊಳ್ತಾ ಇದ್ದಾಳೆ. ಒಬ್ಬ ಮಹಿಳೆ ಕಿರ್ಚ್ಕೊಳ್ತಾ ಇದ್ದಾಳೆ. ಆ ಮಹ ಮಳೆಯ ಶಬ್ದವನ್ನು ಭೇದಿಸಿ ಆತನ ಕಿವಿಯೊಳಗಡೆ ನುಗ್ಗುತ್ತೆ. ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಧಾರಾಕಾರವಾಗಿ ಮಳೆ ಸುರಿಯುವಂತಹ ಸಂದರ್ಭದಲ್ಲಿ ಯಾರೋ ಮಹಿಳೆ ಕಿರ್ಚ್ಕೊಳ್ತಾ ಇದ್ದಾಳೆ, ಕೂಕೊಳ್ತಾ ಇದ್ದಾಳೆ. ಆ ಮಳೆ, ರಭಸದ ಮಳೆಯಲ್ಲೂ ಕೂಡ ಆ ಮಹಿಳೆಯ ಕೂಗಿನ ಶಬ್ದ ರಾಹಿಲನ ಕಿವಿಗೆ ಬೀಳುತ್ತೆ. ನಂತರ ಆತ ಬೆಚ್ಚತಾನೆ, ಅರೆ ಇಷ್ಟೊಂದು ಮಳೆ ಬೀಳ್ತಾ ಇದೆ, ಆದ್ರೆ ಇಲ್ಲಿ ಯಾರೋ ಮಹಿಳೆ ಕಿರ್ಚ್ಕೊಳ್ತಾ ಇರುವಂತಹ ಶಬ್ದ ನನ್ನ ಕಿವಿಗೆ ಬೀಳ್ತಾ ಇದೆಯಲ್ಲ ಅಂತ ಅನ್ಕೊಂಡು ಭಯ ಬೀಳ್ತಾನೆ, ಬೆಚ್ಚತಾನೆ ಒಮ್ಮೆ ರಾಹಿಲ್. ನಂತರ ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ, ಅರೆ ಆ ಮಹಿಳೆ ಇನ್ನು ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿರಬಹುದು, ಆ ಮನೆಯೊಳಗೆ ಏನು ಸಂಭವಿಸ್ತಾ ಇದೆ, ತಾನೀಗ ಈ ಕದವನ್ನ ತಪ್ಪಿಟ್ಟಿದ್ರೆ ಪರಿಣಾಮ ಏನಾಗಬಹುದು, ನಾನು ಹೋಗಿ ಈಗ ಆ ಮನೆಯ ಆ ಒಂಟಿ ಮನೆಯ ಕದವನ್ನ ತಟ್ಲಾ, ಅಕಸ್ಮಾತ್ ನಾನೇನಾದ್ರೂ ಕೂಡ ಆ ಮನೆಯ ಬಾಗಿಲ ಕದವನ್ನ ಆ ಬಾಗಿಲ ಕದವನ್ನ ಏನಾದ್ರೂ ತಡ್ತು ಅಂತಂದ್ರೆ, ಬಾಗಿಲನ್ನ ತಡ್ತು ಅಂತಂದ್ರೆ ಪರಿಣಾಮ ಏನಾಗಬಹುದು ಅಂತ ತನ್ನಗೆ ತಾನೇ ಪ್ರಶ್ನೆಯನ್ನ ಮಾಡ್ಕೊಳ್ತಾ ಇದ್ದಾನೆ. ಯಾರು? ರಾಹಿಲ್. ಆ ಮನೆಯಿಂದ ಒಂದೇ ಒಂದು ಬೆಳಕಿನ ಕಿರಣವೂ ಹೊರಗಡೆ ಆಯ್ತಾ ಇರಲಿಲ್ಲ. ಮನೆಯೇನೋ ಇದೆ, ಆದ್ರೆ ಆ ಮನೆಯ ಒಳಗಡೆಯಿಂದ ಒಂದು ಬೆಳಕಿನ ಕಿರಣವೂ ಕೂಡ ಕಾಣಿಸ್ತಾ ಇಲ್ವಲ್ಲ.
ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ ಔಟ್ ನಿಯಮವನ್ನ ಪಾಲಿಸಲಾಗುತ್ತೆ. ನೋಡಿ, ಗಡಿ ಭಾಗದಲ್ಲಿ ಕೆಲವೊಂದು ನಿಯಮಗಳನ್ನ ಅಳವಡಿಸಿಕೊಂಡಿರ್ತಾರೆ. ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮವನ್ನ ಪಾಲಿಸ್ತಾರೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಬ್ಲಾಕ್ಔಟ್ ನಿಯಮ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿಗೆ ಅವಕಾಶವಾಗದಂತೆ ದೀಪ ಅಥವಾ ಬೆಂಕಿಯನ್ನ ಉರಿಸದೆ ಕತ್ತಲಿನಲ್ಲೇ ಇಟ್ಟುಕೊಳ್ಳುವುದು, ಕತ್ತಲಿನಲ್ಲಿ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವುದು, ಇದು ಬ್ಲ್ಯಾಕ್ಔಟ್ ನಿಯಮ ಆಗಿದೆ. ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುವ ಸಲುವಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ಬೆಳಕು ಬರಬಾರದು. ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳುವ ಸಲುವಾಗಿ ಅಲ್ಲಿ ಏನ್ ಮಾಡ್ತಾರೆ, ಬೆಂಕಿ ಅಥವಾ ಯಾವುದೇ ದೀಪಗಳನ್ನ ಆಫ್ ಮಾಡಿಬಿಟ್ಟಿರ್ತಾರೆ. ಅದನ್ನ ನಾವು ಬ್ಲ್ಯಾಕ್ಔಟ್ ನಿಯಮ ಅಂತ ಕರಿತೀವಿ. ಯಾ ಸರಿ, ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ? ಆ ರಾಹಿಲನಿಗೆ ಒಳಗೊಳಗಡೆ ಪ್ರಶ್ನೆಗಳು ಎದುರಾಗ್ತಾ ಇದೆ. ಅರೆರೇ, ಆ ಮನೆಯಲ್ಲಿ ಇನ್ಯಾವ ರೀತಿಯಾದಂತಹ ಕ್ರೌರ್ಯ ನಡೀತಾ ಇರ್ಬೋದು ಅನ್ನೋ ರೀತಿನಲ್ಲಿ ಆ ರಾಹಿಲ ತನಗೆ ತಾನೇ ಪ್ರಶ್ನೆಯನ್ನ ಮಾಡ್ಕೊಳ್ತಾ ಇದ್ದಾನೆ. ಯಾ ಅಲ್ಲಾಹ್, ಮಹಿಳೆಯ ಆರ್ತನಾದ ಇನ್ನಷ್ಟು ಸ್ಪಷ್ಟವಾಗಿ ಕೇಳಿಸಿತು. ಆ ಮಹಿಳೆ ಬಡ್ಕೊಳ್ತಾ ಇದ್ದಾಳೆ, ಯಾ ಅಲ್ಲಾಹ್ ಅನ್ನೋ ರೀತಿನಲ್ಲಿ ಬಡ್ಕೊಳ್ತಾ ಇದ್ದಾಳೆ, ತನ್ನ ದೇವರನ್ನ ಕೇಳ್ಕೊಳ್ತಾ ಇದ್ದಾಳೆ. ಈ ಒಂದು ಧ್ವನಿ ಆ ರಾಹಿಲನ ಕಿವಿಗೆ ಒಮ್ಮೆ ಮತ್ತೊಮ್ಮೆ ಕೇಳಿಸುತ್ತೆ. ಈಗ ಮಾತ್ರ ರಾಹಿಲನ ಮುಖದಲ್ಲಿ ಭಯದ ನೆರಳು ಮರೆಯಾಗಿ ಕೊಂಚ ನೆಮ್ಮದಿ ಕಾಣಿಸಿಕೊಳ್ತು. ಯಾರೋ ಮಹಿಳೆ ನೋವಿನಲ್ಲಿದ್ದಾಳೆ, ಅವಳನ್ನ ರಕ್ಷಿಸಬೇಕು, ಇರ್ಲಿ ಅಂತ ಅನ್ಕೊಂಡು ಸ್ವಲ್ಪ ಅವನು ನೆಮ್ಮದಿ ಆಗ್ತಾನೆ, ಮನಸ್ಸಿನಲ್ಲಿ ಸ್ವಲ್ಪ ನೆಮ್ಮದಿಯನ್ನ ತಂದುಕೊಳ್ತಾನೆ. ಆತ ಬೇಗ ಬೇಗನೆ ಆ ಮನೆಯತ್ತ ತೆವಳತೊಡಗಿದನು. ರಾಹಿಲ ಏನ್ ಮಾಡ್ತಾನಪ್ಪ ಅಂತಂದ್ರೆ ಆಕೆಯ ಮನೆಯ ಹತ್ತಿರ ನಿಧಾನವಾಗಿ ತೆವಳ್ತಾ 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 ಹೋಗ್ತಾನೆ. ತುರ್ತು ಚಿಕಿತ್ಸಾ ಪೆಟ್ಟಿಗೆ ಆತನ ಕೈಯಿಂದ ಯಾವಾಗಲೋ ಜಾರಿ ಬಿದ್ದಿತ್ತು. ವಿಮಾನದಲ್ಲಿ ಬರ್ತಾ ಇರ್ಬೇಕಾದ್ರೆ ಆತ ತುರ್ತು ಪೆಟ್ಟಿಗೆಯನ್ನೆಲ್ಲ ಭದ್ರ ಮಾಡ್ಕೊಳ್ತಾ ಇರ್ತಾನಲ್ವಾ, ಆ ತುರ್ತು ಚಿಕಿತ್ಸಾ ಪೆಟ್ಟಿಗೆ ಯಾವಾಗಲೂ ರಾಹಿಲನ ಕೈಯಿಂದ ಜಾರಿ ಹೋಗಿರುತ್ತೆ. ಮತ್ತೊಮ್ಮೆ ಮಿಂಚು ಮಿಂಚಿದಾಗ ತಾನು ಆ ಮನೆಯ ತೀರಾ ಸಮೀಪಕ್ಕೆ ಬಂದಿರುವುದು ಆತನಿಗೆ ಅರಿವಾಗುತ್ತೆ. ಮತ್ತೊಮ್ಮೆ ಮಿಂಚು ಕಾಣಿಸ್ಕೊಳ್ಳುತ್ತೆ. ರಾಹಿಲ ಆಕೆಯ ಮನೆಯ ಹತ್ತಿರ ಬಂದಿರೋದು ಗೊತ್ತಾಗುತ್ತೆ. ಆ ಮಿಂಚಿನಲ್ಲಿ ಆಕೆಯ ಮನೆ ಕಾಣಿಸುತ್ತೆ. ಆಕೆಯ ಮನೆ ಕಾಣಿಸಿದಾಗ ಆಗ ರಾಹಿಲನಿಗೆ ಗೊತ್ತಾಗುತ್ತೆ, ನಾನು ಆ ಒಂಟಿ ಮನೆಯ ಹತ್ತಿರ ಬಂದಿದ್ದೀನಿ ಅಂತ.
ಸರಿ, ಒಳಗಿನಿಂದ ಮತ್ತೊಮ್ಮೆ ಸುಸ್ಪಷ್ಟವಾದ ನರಳಾಟದ ಬೆನ್ನಲ್ಲೇ ಹಿರಿಯ ಹೆಂಗಸೊಬ್ಬಳ ಸಾಂತ್ವನವೂ ಕೇಳಿ ಬಂತು. ಒಳಗಿಂದ ಅಸ್ಪಷ್ಟ ಸುಸ್ಪಷ್ಟವಾದ ಬಹಳ ಪ್ರಖರವಾಗಿ ಕೇಳಿಸ್ತಾ ಇದೆ ಶಬ್ದ, ನರಳಾಡ್ತಾ ಇದ್ದಾರೆ. ಆಗ ಒಬ್ಬ ಹಿರಿಯ ಹೆಂಗಸೊಬ್ಬಳು ಸಾಂತ್ವನ ಮಾತನ್ನ ಹೇಳ್ತಾ ಇದ್ದಾಳೆ, ಸಮಾಧಾನದ ಮಾತುಗಳನ್ನ ಹೇಳ್ತಾ ಇದ್ದಾಳೆ. ಏನ್ ಮಾಡ್ಲಿ ಮಗ್ಲೇ, ಈ ಮಳೆಯಲ್ಲಿ ಕತ್ಲಲ್ಲಿ ನಾನು ಯಾರನ್ನ ಕರೀಲಿ? ಒಮ್ಮೆ ಬೆಳಗಾಗಿದ್ರೆ ಸಾಕಾಗಿತ್ತು, ಒಮ್ಮೆ ಬೆಳಗಾಗಿದ್ರೆ ಸಾಕಾಗಿತ್ತು. ಸರಿ, ಈ ಶಬ್ದವನ್ನ ಕೇಳಿದಾಗ ರಾಹಿಲ್ ತೆವಳುತ್ತಾ ತೆವಳುತ್ತಾ ಹೇಗೋ ಮೆಟ್ಟಲನ್ನ ಹತ್ತಿ ಬಾಗಿಲನ್ನ ಬಡಿತಾನೆ. ಬಾಗಿಲನ್ನ ಬಡದ. ಬಾಗಿಲನ್ನ ಬಡದ ತಕ್ಷಣ, ಅಮ್ಮ ಅಮ್ಮ ಬಾಗಿಲನ್ನ ತೆಗೀರಿ, ಅಮ್ಮ ಬಾಗಿಲನ್ನ ತೆಗೀರಿ. ರಾಹಿಲ್ ಹೇಳ್ತಾ ಇದ್ದಾನೆ, ಅಮ್ಮ ಬಾಗಿಲನ್ನ ತೆಗೀರಿ, ಅಮ್ಮ ಬಾಗಿಲನ್ನ ತೆಗೀರಿ ಅಂತ ಜೋರಾಗಿ ಬಾಗಿಲನ್ನ ಬಡಿಯುತ್ತಾ ಹೇಳ್ತಾ ಇದ್ದಾನೆ ರಾಹಿಲ್. ಒಳಗಡೆಯಿಂದ, ಮನೆಯ ಒಳಗಡೆಯಿಂದ, ಹಾ ಯಾರಪ್ಪ ಅದು? ಅದು ಈ ಮಳೆಯಲ್ಲಿ, ಈ ಕತ್ತಲ ಗುಹೆಯಲ್ಲಿ ಯಾರು ಅಂತ ಒಳಗಡೆಯಿಂದ ಹೆಂಗಸೊಬ್ಳು ಜೋರಾಗಿ ಕೇಳ್ತಾಳೆ. ಆಗ ರಾಹಿಲ್, ಅಮ್ಮ ದಯವಿಟ್ಟು ಬಾಗಿಲು ತೆಗೀರಿ, ಅಮ್ಮ ದಯವಿಟ್ಟು ಬಾಗಿಲು ತೆಗೀರಿ, ನಾನು ಗಾಯಗೊಂಡಿದ್ದೇನೆ, ಪ್ಲೀಸ್ ದಯವಿಟ್ಟು ಬಾಗಿಲು ತೆಗೀರಿ. ಈ ರೀತಿಯಾಗಿ ರಾಹಿಲ್ ಅಂಗಲಾಚ್ತಾನೆ, ಬೇಡ್ಕೊಳ್ತಾನೆ. ಆಗ ಮುದುಕಿ ಒಬ್ಳು ಹೇಳ್ತಾಳೆ, ಗಾಯ ಎಲ್ರಿಗೂ ದೇಹಕ್ಕೂ ಮನ್ಸ್ಗೂ ಗಾಯ ಮಾಡೋದೇ ಈ ಯುದ್ಧದ ಪರಿತಾನೆ. ಮುದುಕಿಯೊಬ್ಬಳು ಗೊಣಗಿಕೊಳ್ಳುತ್ತಾ ಬಾಗಿಲನ್ನ ತೆರೀತಾಳೆ. ಗಾಯ ಎಲ್ಲರಿಗೂ ದೇಹಕ್ಕೂ ಮನಸ್ಗೂ ಗಾಯ ಮಾಡೋದೇ ಈ ಯುದ್ಧದ ಪರಿತಾನೆ ಅಂತ ಅನ್ಕೊಂಡು ಆ ಮುದುಕಿ ಬಾಗಿಲನ್ನ ತೆರೀತಾಳೆ. ಬಾಗಿಲನ್ನ ತೆರೆದ್ಲು. ಯಾವಾಗ ಬಾಗಿಲನ್ನ ತೆರೆದ್ಲೋ ರಾಹಿಲ ನಿಧಾನವಾಗಿ ತೆವಳ್ಕೊಳ್ತಾ ತುಂಬಾ ಆತುರದಿಂದ ತುಂಬಾ ಅವಸರದಿಂದ ಮನೆಯೊಳಗಡೆನೆ ನುಗ್ಗಿ ಬಾಗಿಲನ್ನ ಮತ್ತೆ ಮುಚ್ಕೊಳ್ತಾನೆ. ಬಾಗಿಲನ್ನ ಹಾಕೊಳ್ತಾನೆ. ಮನೆಯಾಕೆಯನ್ನ, ಆ ಮುದುಕಿಯನ್ನ ಒಮ್ಮೆ ದಿಟ್ಟಿಸ್ತಾನೆ. ತಲೆಗೂದಲು ಬೆಳ್ಳಗಾಗಿದೆ ಆ ಮುದುಕಿಗೆ. ಆದ್ರೆ ಆ ಮುದುಕಿ ಕೈಯಲ್ಲೊಂದು ಚಿಕ್ಕ ದೀಪವನ್ನ ಇಟ್ಕೊಂಡಿದ್ದಾಳೆ. ದೀಪದ ಬೆಳಕು ಹೊರಬೀಳದಂತೆ ಒಂದು ಭಾಗಕ್ಕೆ ಅವಳು ಏನ್ ಮಾಡಿದ್ದಾಳಪ್ಪ ಅಂತಂದ್ರೆ ಕಾಗದವನ್ನ ಅಂಟಿಸಿದ್ದಾಳೆ. ಒಂದು ಭಾಗಕ್ಕೆ ಕಾಗದವನ್ನ ಅಂಟಿಸಿದ್ದಾಳೆ. ಮುಖವೆಲ್ಲ ಸುಕ್ಕುಗಟ್ಟಿದ ಮುದುಕಿ ದೀಪವನ್ನ ರಾಹಿಲನ ಸಮೀಪ ತಂದು ಆತನ ಮುಖವನ್ನ ಪರೀಕ್ಷಿಸುವಂತೆ ದಿಟ್ಟಿಸ್ತಾಳೆ. ಆ ಮುದುಕಿ ಏನ್ ಮಾಡ್ತಾಳೆ, ರಾಹಿಲನ ಮುಖದತ್ರ ದೀಪವನ್ನ ತಂದು ಒಮ್ಮೆ ಈ ರೀತಿಯಾಗಿ ದಿಟ್ಟಿಸ್ತಾಳೆ. ಆಗ ಕೇಳ್ತಾಳೆ ರಾಹಿಲನನ್ನ ರಾಹಿಲನನ್ನ ಏನಂತ ಕೇಳ್ತಾಳಪ್ಪ ಅಂತಂದ್ರೆ, ಯಾರಪ್ಪ ನೀನು, ಯಾರ್ ನೀನು, ನೀನು ನಮ್ ಕಡೆಯವನ್ತಾನೆ, ನೀನು ನಮ್ ಕಡೆಯವನ್ತಾನೆ? ತುಂಬಾ ಭಯ ಮತ್ತು ಸಂದೇಹದಿಂದ ಆ ರಾಹಿಲನನ್ನ ಕೇಳ್ತಾಳೆ. ಭಯದ ಛಾಯೆ ಇರುತ್ತೆ ಮುಖದಲ್ಲಿ, ಭಯದ ನೆರಳಿರುತ್ತೆ ಆಕೆಯ ಮುಖದಲ್ಲಿ, ಮುದುಕಿಯ ಮುಖದಲ್ಲಿ. ತುಂಬಾ ಭಯದಿಂದ ಯಾರಪ್ಪ ನೀನು, ನೀನು ನಿಜವಾಗ್ಲೂ ನಮ್ಮ ಕಡೆ ಅಂತಾನೆ ಅನ್ನೋ ರೀತಿಯಲ್ಲಿ ಆ ಮುದುಕಿ ರಾಹಿಲನನ್ನ ಕೇಳ್ತಾ ಇದ್ದಾಳೆ. ಆತನು ಮುದುಕಿಯ ಕೈಯ ದೀಪದೆಡೆಗೆ ದೃಷ್ಟಿ ಹೊರಳಿಸಿ, ಅಮ್ಮ, ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಅಂತ ಗಂಭೀರವಾಗಿ ನುಡಿತಾನೆ. ನಾನು ಯುದ್ಧ ಮಾಡುವಂತಹ ಮೂರ್ಖರ ಕಡೆಯವನು ಅಲ್ವೇ ಅಲ್ಲಮ್ಮ, ಯಾರು ಸಂಕಷ್ಟದಲ್ಲಿ ಇರ್ತಾರೋ ಅವ್ರಿಗೆ ಸಹಾಯ ಮಾಡುವಂಥವನು ಅಂತ ತುಂಬಾ ಗಂಭೀರವಾಗಿ ರಾಹಿಲ್ ಆ ಮುದುಕಿಗೆ ಹೇಳ್ತಾನೆ. ಯಾ ಅಲ್ಲ ಮಾ, ನನ್ನನ್ನು ರಕ್ಷಿಸಿ, ನಾನಿನ್ನೂ ತಾಳಲಾರೆ. ಒಳಗಿಂದ ಮತ್ತೊಮ್ಮೆ ಕೇಳಿತು ಆರ್ತನಾದ. ನೋಡಿ, ಒಳಗಿಂದ ಮತ್ತೊಮ್ಮೆ ಆರ್ತನಾದ ಆ ಶಬ್ದ, ಕೂಗಿಕೊಳ್ಳುವಂತಹ ಶಬ್ದ ಕೇಳಿಸ್ತಾ ಇದೆ. ಅಮ್ಮ, ನನ್ನ ಕೈಲಾಗ್ತಾ ಇಲ್ಲ, ನನ್ನನ್ನು ದಯಮಾಡಿ ರಕ್ಷಿಸಿ, ನನ್ನನ್ನು ದಯಮಾಡಿ ರಕ್ಷಿಸಿ ಅಮ್ಮ. ಈ ರೀತಿಯಾಗಿ ಒಳಗಡೆಯಿಂದ, ಆ ಮನೆಯ ಒಳಗಡೆಯಿಂದ ಯಾರೋ ಕೂಕೊಳ್ತಾ ಇದ್ದಾರೆ. ಸರಿ, ರಾಹಿಲ ಕೇಳ್ತಾನೆ, ಅರೆ ಯಾರಮ್ಮ ಅದು, ಏನಾಗಿದೆ? ತನ್ನ ನೋವನ್ನು ಮರೆತು ರಾಹಿಲ್ ಕೇಳ್ತಾನೆ, ಅರೆ ಯಾರಮ್ಮ ಅದು ಆ ರೀತಿಯಾಗಿ ಕೂಕೊಳ್ತಾ ಇದ್ದಾರೆ, ಯಾರದು ಅಂತ ರಾಹಿಲ್ ತನ್ನ ನೋವನ್ನ ಮರೆತು ಕೇಳ್ತಾನೆ. ಆಗ ಮುದುಕಿ ಹೇಳ್ತಾಳೆ, ಏನ್ ಹೇಳಪ್ಪ, ನನ್ನ ಸೊಸೆ ಹೆರಿಗೆಯ ಬೇನೆಯನ್ನ ತಿಂತಾ ಇದ್ದಾಳೆ. ನೋಡಿ, ಆ ಮುದುಕಿಯ ಸೊಸೆಗೆ ಹೆರಿಗೆಯ ಬೇನೆ, ಬೇನೆ ಅಂತಂದ್ರೆ ನೋವು ಎಂಬ ಅರ್ಥವನ್ನ ಕೊಡುತ್ತೆ. ನೋವು ಕಾಣಿಸ್ಕೊಂಡಿದೆ, ಸಂಜೆಯಿಂದಲೇ ನೋವು ಪ್ರಾರಂಭವಾಗಿದೆ, ಹೆರಿಗೆಯ ನೋವು ಸಂಜೆಯಿಂದಲೇ ಪ್ರಾರಂಭಗೊಂಡಿದೆ. ತುಂಬಾ ದುಃಖದಿಂದ ಆ ಮುದುಕಿ ರಾಹಿಲನಿಗೆ ಹೇಳ್ತಾ ಇದ್ದಾಳೆ, ಡಾಕ್ಟ್ರನ್ನ ಅಥವಾ ಸೂಲಿಗಿತ್ತಿಯನ್ನಾದ್ರೂ ಕರೆಯೋಣ ಅಂತಂದ್ರೆ ಈ ಬಾಂಬ್ಗಳು, ಬ್ಲಾಕ್ಔಟ್, ಯಾರಿಗೆ ಬೇಕಾಗಿದೆ ಈ ಯುದ್ಧ? ನನ್ನ ಹುಡುಗಿಗೊಮ್ಮೆ ಹೆರಿಗೆಯಾದರೆ ಸಾಕಾಗಿತ್ತು. ಅಯ್ಯೋ, ಆ ಮುದುಕಿ ಹೇಳ್ತಾ ಇದ್ದಾಳೆ, ತುಂಬಾ ದುಃಖದಿಂದ ಹೇಳ್ಕೊಳ್ತಾ ಇದ್ದಾಳೆ, ಏನಪ್ಪಾ ಅಂತಂದ್ರೆ ಯಾರಿಗೆ ಬೇಕು ಈ ಯುದ್ಧ? ಸಂಜೆ ಹೆರಿಗೆ ನೋವು ಪ್ರಾರಂಭವಾಯಿತು, ಇನ್ನು ಸೂಲ್ಗಿತ್ತಿನೋ ಡಾಕ್ಟರ್ನೋ ಕರೆಯೋಣ ಅಂತಂದ್ರೆ ಹ್ಮ್ ಆಚೆ ಕಡೆ ಬೇರೆ ಈ ಯುದ್ಧ, ಬ್ಲಾಕ್ಔಟ್ ನಿಯಮ.
ಹ್ಮ್, ಯಾರಿಗೆ ಬೇಕಪ್ಪ, ಯಾರಿಗೆ ಬೇಕು ಈ yuddha ಅನ್ನೋ ರೀತಿನಲ್ಲಿ ಆ ಮುದುಕಿ ರಾಹಿಲನಿಗೆ ಹೇಳ್ತಾ ಇದ್ದಾಳೆ. ಅಮ್ಮ, ಡಾಕ್ಟರ್ ರಾಹಿಲ್ ಹೇಳ್ತಾ ಇದ್ದಾನೆ, ಅಮ್ಮ ನಾನೋರ್ವ ಡಾಕ್ಟರ್.